ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆಂದ ಇದ್ದೀನಿ, ನೀವು ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಾನಿವತ್ತೊಂದು ಗ್ರೇವಿ ಮಾಡಿ ತೋರಿಸ್ತಾ ಇದ್ದೀನಿ. ಅನ್ನಕ್ಕೆ, ಚಪಾತಿಗೆ, ಮುದ್ದೆಗೆಲ್ಲ ಊಟ ಮಾಡ್ಬೋದು. ಇದು ತುಂಬ ಅಂದರೆ ತುಂಬಾ ಚೆಂದ ಇರುತ್ತೆ. ಹೊಟ್ಟೆ ತುಂಬ ನೀವು ಊಟ ಮಾಡ್ಬೋದು. ನಾನೀಗ ಬಾಣಲಿಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಗ್ರೇವಿಗೆ ನಾನು ಟೊಮೆಟೊ ಒಂದು 5 ತೊಗೊಂಡಿದ್ದೀನಿ, ಒಂದು 3 ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ, ಮನೆಯಲ್ಲೇ ಮಾಡಿರೋ ಅಂಥ ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಆಲೂಗೆಡ್ಡೆ ತುರಿದಿಟ್ಕೊಂಡಿದ್ದೀನಿ ನೀರಲ್ಲಿ ಹಾಕಿ, ಒಂದು 5 ಮೊಟ್ಟೆ ತೊಗೊಂಡಿದ್ದೀನಿ. ಈಗ ಇಲ್ಲಿ ಎಣ್ಣೆ ಕಾದಾಗಿದೆ. ನಾನು ಈರುಳ್ಳಿ ಹಾಕ್ಕೊಳ್ತೀನಿ. ಈರುಳ್ಳಿ ಎಣ್ಣೆನಲ್ಲಿ ಚೆಂದಾಗಿ ಫ್ರೈ ಆಗಬೇಕು. ಇದೆ. ನಾನು ತುರಿದಿರೋ ಆಲೂಗೆಡ್ಡೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದ್ರ ಜೊತೆ ಕರಿಬೇವು ಹಾಕ್ತಾ ಇದ್ದೀನಿ. ಈಗಿದು ಎಣ್ಣೆನಲ್ಲೇ ಚೆಂದಾಗಿ ಫ್ರೈ ಆಗಲಿ. ತುರಿದಿರೋದ್ರಿಂದ ಜಾಸ್ತಿ ಟೈಮ್ ತಗೊಳ್ಳಲ್ಲ, ಬೇಗ ಫ್ರೈ ಆಗುತ್ತೆ. ಈಗ ಆಲೂಗೆಡ್ಡೆ ಈರುಳ್ಳಿ ಚೆಂದಾಗಿ ಫ್ರೈ ಆಗಿದೆ. ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಂಡು ಮುಚ್ಚಿಬಿಡೋಣ. ಈಗ ಇದು ಬೇಯಕ್ಕೆ ಬಿಟ್ಬಿಡೋಣ ಮುಚ್ಚಿಬಿಟ್ಟು. ಈಗ ಇದು ಚೆಂದಾಗಿ ಬೆಂದಿದೆ. ನಾನು ಇದಕ್ಕೀಗ ಒಂದು ಸ್ವಲ್ಪ ಅರಶಿನ ಪುಡಿ, ಒಂದು ಸ್ಪೂನ್ ಗರಂ ಮಸಾಲ, ಸಾಂಬಾರು ಪುಡಿ 2 ಸ್ಪೂನು. ಇದನ್ನೆಲ್ಲ ತಿರುಗಿಸ್ಕೊಳ್ತೀನಿ ಚೆಂದಾಗಿ. ನಾನೀಗ ಇದಕ್ಕೆ ಒಂದು ಅರ್ಧ ಲೋಟ ನೀರು ಹಾಕ್ತಾಯಿದ್ದೀನಿ. ಈಗಲೇ ಉಪ್ಪು ಕರೆಕ್ಟಾಗಿದೆಯಾ ನೋಡ್ಕೊಬಿಡೋಣ, ಇಲ್ಲ ಅಂತ ಅಂದರೆ ಮೊಟ್ಟೆ ಒಡೆದಾಕಿದ್ಮೇಲೆ ತಿರುಗ್ಸೋಕ್ಕಾಗಲ್ಲ. ಚೆಂದ ಐತೆ. ಈಗ ನಾನು ಒಂದೊಂದೇ ಮೊಟ್ಟೆ ಒಡೆದು ಬಿಡ್ತಾ ಇದ್ದೀನಿ. ನಾನೀಗ ಮೊಟ್ಟೆ ಎಲ್ಲ ಒಡೆದಾಕೊಂಡಿದ್ದೀನಿ. ಈಗ ಸಿಮ್ಮಲ್ಲಿ ಇಟ್ಬಿಟ್ಟು ಮುಚ್ಚಿಬಿಡೋಣ ಸ್ವಲ್ಪ ಹೊತ್ತು. ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಈಗ. ನೋಡಿ, ಇದು ಗ್ರೇವಿ ರೆಡಿ ಆಯಿತು. ತುಂಬ ಅಂದರೆ ತುಂಬ ಚೆಂದಾಗಿ ಬಂದಿದೆ. ಆಫ್ ಮಾಡಿ. ಸ್ಮೆಲ್ ಘಮ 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 ಅಂತ ಬರ್ತಾ ಇದೆ. ಒಂಚೂರು ಇದ್ದರೆ ಸಾಕು, ನೀವು ಹೊಟ್ಟೆ ತುಂಬ ಊಟ ಮಾಡ್ಬೋದು ಈ ಗ್ರೇವಿ. ನೋಡಿ ಎಷ್ಟು ಚೆಂದಾಗಿ ಬಂದಿದೆ. ಮೊಟ್ಟೆನೂ ಅಷ್ಟೇ ಚೆಂದಾಗಿ ಬೆಂದಿದೆ. ನಿಮಗೆ ಜ್ವರ ಬಂದಾಗ ಬಾಯಿ ಕೆಟ್ಟೋಗೆಲ್ಲ ಈ ಥರ ಗ್ರೇವಿ ನೀವು ಮಾಡ್ಕೊಂಡು ಊಟ ಮಾಡಿದ್ರೆ ಬಾಯಿ ಸರಿ ಹೋಗುತ್ತೆ.
ನನ್ನ ವಿಡಿಯೋ ನೋಡಿದವರೆಲ್ಲ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕ್ ಒತ್ತಿ. ದೇವ್ರು ಎಲ್ಲರ ಮನೆಯಲ್ಲೂ ಸುಖ ಶಾಂತಿಯಿಂದ ಇರಲಿ ಅಂತ ದೇವರಲ್ಲಿ ನಾನು ಬೇಡ್ಕೊಳ್ತೀನಿ. Thank you.